Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೋತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಮ್ಮ ಹೋಮ್ ಟೂರ್ ರೀ. ಅಂದ್ರೆ ನಮ್ಮ ಮನೆ ಹೆಂಗೈತಿ ಹೆಂಗಿಲ್ಲ ಅಂತೇಳಿ ವ್ಯೂವರ್ಸ್ ಅಂತೂ ಭಾಳ ಅಂದ್ರೆ ಭಾಳ ಕೇಳಾಕತ್ತಿದ್ರೆ, ನಿಮ್ಮ ಮನೆ ಒಂದ್ಸರಿ ಹೆಂಗೈತೆ ಅಂತೇಳಿ ಹೋಮ್ ಟೂರ್ ಮಾಡ್ರಿ ಅಂತೇಳಿ ಅವ್ರ ರಿಕ್ವೆಸ್ಟ್ ಪ್ರಕಾರ ಇವತ್ತಿನ ನಾನು ಹೋಮ್ ಟೂರ್ದು ವಿಡಿಯೋ ಮಾಡ್ಲಿಕ್ಕತ್ತೀನಿ ರೀ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ. ಫ್ರೆಂಡ್ಸ್, ಬರ್ರಿ ಮತ್ತೆ ಒಳಗಡೆ ಹೋಗೋಣ, ನಮ್ಮ ಮನೆ ಎಲ್ಲ ತೋರಿಸ್ತೀನಿ ರೀ. ಮತ್ತು ನಮ್ಮ ಮನೆ ಹೆಂಗೈತಿ ಹೆಂಗಿಲ್ಲ, ನಾವು ಏನೇನೋ ವಸ್ತು ಹೆಂಗೆ ಹೆಂಗೆ ತೊಗೊಂಡೀವಿ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ. ಬರ್ರಿ ಮತ್ತೆ ಹೋಗೋಣ ಒಳಗಡೆ. ಫ್ರೆಂಡ್ಸ್, ಇದಂತೂ ಹಾಲ್ ರೀ. ಹಾಲ್ ಒಳಗೆ ನೋಡ್ಬೋದ್ರಿ ನೀವು ಫ್ರಿಜ್ ರೀ. ಫ್ರಿಜ್ ಅಂತೂ ನಾನು ಇನ್ಸ್ಟಾಲ್ಮೆಂಟ್ ಒಳಗೆ ತೊಗೊಂಡಿದ್ರಿ. ಇದ್ರದ್ದೆಲ್ಲ ನಾನು ವಿಡಿಯೋ ಮುಂದೆ ಹೇಳ್ತೀನಿ ರೀ, ಸ್ಕಿಪ್ ಮಾಡ್ಲಾರ್ದಂಗ ನೀವು ನೋಡ್ರಿ. ಫ್ರಿಜ್ ನೋಡಕತ್ತೀರಲ್ಲ, ಇದಂತೂ ನಾನು ಒಮ್ಮಿಕ್ಲೇನ್ ದುಡ್ಡು ಕೊಟ್ಟು ಯಾವುದೂ ವಸ್ತು ತಗೊಂಡಿಲ್ಲ ರೀ, ಇನ್ಸ್ಟಾಲ್ಮೆಂಟ್ ಒಳಗೆ ತಗೊಂಡಿದ್ದೆ. ಹಂಗಾಗಿ ನೀವು ವಿಡಿಯೋ ಪೂರ್ತಿ ನೋಡ್ರಿ, ವಿಡಿಯೋ ಅಂತೂ ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ. ಆಮೇಲೆ ಇದು ನೋಡ್ರಿ, ನಮ್ಮ ಸಣ್ಣ ರೂಮ್ ರೀ ಇದು. ಟಿವಿ ರೀ, ಟಿವಿ ರೀ. ಫ್ರೆಂಡ್ಸ್, ಇದ್ದಿನೂ ನಾನು ಇನ್ಸ್ಟಾಲ್ಮೆಂಟ್ ಒಳಗೆ ತಗೊಂಡಿದ್ರಿ. ಯಾವ ಪ್ರಕಾರ ನಾನು ತಗೊಂಡಿನಿ ಏನಿಲ್ಲ ಅಂತೇಳಿ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ ರೀ ನಾನು. ಯಾಕಂದ್ರೆ ಒಂದು ಮನ್ಯಾಗ ರೀ, ಒಂದು ಮನ್ಯಾಗ ಒಬ್ರು ದುಡಿದು ನಾವ್ ಇಷ್ಟೆಲ್ಲ ಸಾಮಾನು ಹೆಂಗ್ ತಗೋಬೋದು ಅಂತೇಳಿ ನಿಮ್ಗೆ ಈ ವಿಡಿಯೋದಾಗಂತೂ ನಿಮ್ಗೆಲ್ಲ ಹೇಳ್ಕೊಡ್ತೀನಿ. ಹೆಂಗ್ ತಗೋಬೇಕು ಹೆಂಗಿಲ್ಲ, ನಾವ್ ಮನಿ ಹೆಂಗ್ ನಡೆಸ್ಬೇಕಂತೇಳಿ, ಒಂದ್ ಹೌಸ್ ವೈಫ್ ಆಗಿ ನಾನು ಮನಿ ಹೆಂಗ್ ನಡೆಸ್ತೀನಿ ಹೆಂಗಿಲ್ಲ ಅಂತೇಳಿ ಇವತ್ತಿನ ವಿಡಿಯೋದಾಗಂತೂ ಎಲ್ಲ ಹೇಳ್ಕೊಡ್ತೀನಿ ರೀ. ಮತ್ತೆ ನೀವು ಸ್ಕಿಪ್ ಮಾಡ್ಲಾರ್ದಂಗ ನೋಡ್ರಿ, ಅಷ್ಟ ಸಾಕ. ಇಲ್ಲ ನೋಡ್ರಿ, ನಿಮ್ಗಂತೂ ಗೊತ್ತೈತ್ರಿ, ನಾನು ಊರ್ಲಿಂದ ತಗೊಂಡ್ ಬಂದಿದ್ದಂತೂ ಮೊಲ ರೀ. ಇಲ್ಲ ನೋಡ್ರಿ ಎಷ್ಟು ದೊಡ್ಡವಾಗ್ಯಾವ ನೋಡ್ರಿ, ಎಷ್ಟು ದೊಡ್ಡವಾಗ್ಯಾವ ನೋಡ್ರಿ ಮೊಲ ಅಂತೂ. ಫ್ರೆಂಡ್ಸ್, ನನ್ನ ಹಳೆ ವಿಡಿಯೋದಾಗ ನೀವು ನೋಡಿರ್ಬೋದ್ರಿ, ನಾನು ರ್ಯಾಬಿಟ್ಸ್ ಅಂದ್ರೆ ಮೊಲ ತಗೊಂಡ್ ಬಂದವಾಗ ಎಷ್ಟು ಸಣ್ಣ ಇದ್ದ ಅಂತೇಳಿ. ಇವಾಗ ನೋಡಿದ್ರೆ ನಾನು ತಗೊಂಡ್ ಬಂದ 5 ತಿಂಗಳ ಆಯ್ತ್ರಿ. ಇವಾಗಂತೂ ಮೊಳ ಅಂತೂ ದೊಡ್ಡ ಆಗ್ಯಾವ್ರಿ. ಇದು ನಮ್ಮ ಹಾಲ್ ರೀ. ಇವ್ರಂತೂ ನಮ್ಮ ಮಾವನವ್ರಿ. ನಮ್ಮ ಮಾವನವ್ರಂತೂ ತೀರ್ಕೊಂಡು 1 ವರ್ಷ ಆಯ್ತು. 1 ವರ್ಷದ ಕಾರ್ಯನೂ ಮಾಡಿದೀವ್ರಿ ನಾವ. ಏಪ್ರಿಲ್ 1ಕ್ಕಂತೂ ಅವ್ರು 1 ವರ್ಷ ಆಯ್ತ್ರಿ. ಹೋದ್ ವರ್ಷ ತೀರ್ಕೊಂಡಿದ್ರ ನಮ್ಮ ಮಾವನವ್ರಿ. ಇದು ನಮ್ಮ ಹಾಲ್ ಐತ್ರಿ, ನೀವು ನೋಡ್ಬೋದ್ರಿ ನಮ್ಮ ಹಾಲ್. ಇಷ್ಟ ರೀ ಹಾಲ್. ಇದಂತೂ ಹಾಲ್ ಐತ್ರಿ ನೋಡ್ರಿ ಫ್ರೆಂಡ್ಸ್. ಇದೊಂದ್ ರೂಮ್ ರೀ. ಅಂದ್ರ ಇಲ್ಲಿ ದೇವ್ರ ಕೋಣೆ ಐತಲ್ಲ, ಇಲ್ಲಿ ನೋಡ್ರಿ, ಇದೊಂದ್ ರೂಮ್ ಅಂತ್ರಿ. ರೂಮ್ ಅಂದ್ರೆ ಏನ್ರಿ, ಸ್ವಲ್ಪ ಸ್ಪೇಸ್ ಐತಿ ನಮ್ ದೇವ್ರ ಕೋಣೆ ಎಲ್ಲ ಆಡಾಕ. ಇವತ್ತಂತೂ ಶುಕ್ರವಾರ ಐತ್ರಿ, ಪೂಜೆ ಗೀಜೆ ಎಲ್ಲಾ ಮುಗ್ದೈತಿ. ಬರ್ರಿ, ಇದೊಂದ್ ರೂಮ್ ನೋಡ್ರಿ. ಇದೊಂದ್ ರೂಮ್ ರೀ, ಬೆಡ್ರೂಮ್ ರೀ ಇದು. ಬೆಡ್ರೂಮ್ನಾಗಂತೂ ಇಲ್ಲಿ ನೋಡ್ರಿ ಮಂಚ ಐತಿ ಇದು. ಅಂದ್ರ ಡಬಲ್ ಕಾಟ್ ಮಂಚ ಅಂತಾರಲ್ರಿ ಅದ್ರಿ, ಕಟಗಿದೈತಿ. ಇದ್ರೊಳಗಂತೂ ಹಿಂಗ್ ಸ್ಪೇಸಸ್ ಐತ್ರಿ, ಅಂದ್ರ ಸ್ಪೇಸ್ ಐತ್ರಿ. ನೋಡ್ರಿ, ಹಿಂಗ್ ಸ್ಪೇಸ್ ಇರ್ತೈತಿ. ಇದೂನು ನಾನು ಇನ್ಸ್ಟಾಲ್ಮೆಂಟ್ ಒಳಗ ತಗೊಂಡಿದ್ರಿ. ಇನ್ಸ್ಟಾಲ್ಮೆಂಟ್ ಒಳಗ ಯಾಕೆ ತಗೊಂಡಿನಂದ್ರ ಒಮ್ಮಿಕ್ಲೆ ನಮ್ಗೆ ತಗೊಳಕ್ ಆಗುದಿಲ್ಲಲ್ಲ, ಹಂಗಾಗಿ ನಾನು ಇದನ್ನು ಮಂಚನು ಇನ್ಸ್ಟಾಲ್ಮೆಂಟ್ ಒಳಗ ತಗೊಂಡಿದ್ರಿ. ನೋಡ್ರಿ, ಇದೊಂದ್ ರೂಮ್ ರೀ ನಮ್ದ.
ಹುಡುಗರಂತೂ ನೋಡ್ರಿ ಜೋಕಾಲಿ ಆಡ್ತಾರ ಅಂತೇಳಿ ಇದು ಕಟ್ಟಿದ್ದೈತ್ರಿ ಹುಡುಗರ್ಗಂತೂ. ಯಾಕಂದ್ರೆ ಈಗ ಮಳೆಗಾಲ ಚಾಲು ಐತಲ್ರಿ, ಹಂಗಂತೇಳಿ ಹೊರಗಡೆ ಹೋಗೋದಿಲ್ಲ ಅಂತೇಳಿ ಅವ್ರಿಗಂತೇಳಿ ಕಟ್ಟಿದ್ರಿ. ಇದೊಂದ್ ರೂಮ್ ರೀ. ಇನ್ನೊಂದ್ ರೂಮ್ ತೋರಿಸ್ತೀನಿ ಬರ್ರಿ. ಮತ್ತೆ ಇದು ವಾಷಿಂಗ್ ಮೆಷಿನ್ ರೀ. ವಾಷಿಂಗ್ ಮಷಿನ್ ಅಂತೂ ನಾ ಸ್ವಲ್ಪ ಸ್ವಲ್ಪ ದುಡ್ಡು ಸೇರ್ಸಿರಿ ತಗೊಂಡಿದ್ರಿ. ಇದು ವಾಷಿಂಗ್ ಮಷಿನ್ ಅಂದ್ರೆ ಇನ್ಸ್ಟಾಲ್ಮೆಂಟ್ ತಗೊಂಡಿಲ್ರಿ. ಇದು ಮಂಚ, ಇದು ಆಮೇಲೆ ಫ್ರಿಡ್ಜ್ ಏನೈತಲ್ರಿ ಆಮೇಲೆ ತಗೊಂಡಿದ್ರಿ. ನಾನು ಫಸ್ಟ್ ತಗೊಂಡಿದ್ದು ವಾಷಿಂಗ್ ಮಷಿನ್ ರೀ. ಯಾಕಂದ್ರೆ ಮಳೆಗಾಲದಾಗಂತೂ ಹುಡುಗರು ಶಾಲಿ ಬಟ್ಟಿ ಅವೆಲ್ಲ ಇರ್ತಾವಲ್ಲ, ಹಂಗಾಗಿ ನನಗ ಬಾಳ ಅಂದ್ರ ಬಾಳ ತ್ರಾಸ ಆಗಾಕತ್ತೈತ್ರಿ, ಒಣಗೋದಿಲ್ಲ ಅಂತೇಳಿ. ಹಂಗಂತೇಳಿ ಸ್ವಲ್ಪ ಸ್ವಲ್ಪ ದುಡ್ಡು 2000 ರೂಪಾಯಿ 3000 ರೂಪಾಯಿ ಹಿಂಗ್ ತೆಗೆದಿಟ್ಟು ವಾಷಿಂಗ್ ಮಷಿನ್ ತಗೊಂಡಿದ್ರಿ. ಇದು ತಗೊಂಡಂತೂ 4 ವರ್ಷ ಆಯ್ತು. ಬರ್ರಿ, ಇದ ನೋಡ್ರಿ ನನ್ ಕಿಚನ್. ಕಿಚನ್ ಅಂದ್ರ ಈಗ ನೋಡ್ಬೋದ್ರಿ, ನಾವು ಡೈಲಿ ನಾನು ಯೂಟ್ಯೂಬ್ನಾಗ ವಿಡಿಯೋಸ್ ಹಾಕ್ತೀನಲ್ಲ, ಕುಕಿಂಗ್ ವಿಡಿಯೋಸ್. ಇದ ನೋಡ್ರಿ ನನ್ ಸಾಮ್ರಾಜ್ಯ ಅಂದ್ರ ಕುಕಿಂಗ್ the ರೀ. ಯಾಕಂದ್ರೆ ಮೊದಲಿಂದು ನನಗ ಕುಕಿಂಗ್ ಮಾಡೋದಂತೂ ಭಾಳ ಅಂದ್ರ ಭಾಳ ಇಷ್ಟ ರೀ. ಹಂಗಂತೇಳಿ ನೋಡ್ರಿ ಇಷ್ಟ ಜಾಗ ರೀ. ಇದೇನ್ ಕಟ್ಟಿ ಐತಲ್ರಿ, ನೀವ್ ನೋಡ್ಬೋದಲ್ಲ, ಒಂದಿಷ್ಟ ಕಟ್ಟಿನಾಗ ನಾನ ಅಂದ್ರ ಟ್ರೈಪಾಡ್ ಇಡೋಕ್ ಜಾಗ ಆಗೋದಿಲ್ರಿ. ಹಂಗಂತೇಳಿ ನಾ ಸೆಲ್ಫಿ ಸ್ಟಿಕ್ ಇಟ್ಟ ಅಡ್ಗಿದ ವಿಡಿಯೋಸ್ ಮಾಡೋದ್ರಿ. ನೀವ್ ನೋಡ್ಬೋದ್ರಿ, ಇಷ್ಟ ಸಣ್ಣದೈತ್ರಿ. ಇದ್ರೊಳಗ ನಾನು ಎಲ್ಲಾ ಅಡ್ಗಿ ಗಿಡ್ಗಿ ಎಲ್ಲಾ ಮಾಡಿ ಹಾಕೋದ. ಅದಕ್ಕಂತೇಳಿ ಫ್ರೆಂಡ್ಸ್ ಭಾಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ನಮ್ ಚಾನೆಲ್ ಸಪೋರ್ಟ್ ಮಾಡ್ರಿ ಅಂತೇಳಿ. ಯಾಕಂತೀನಂದ್ರ ಒಂದ್ ಸಣ್ಣ ಹೌಸ್ ವೈಫ್ಲಿಂದ ನಾನು ಇದು ವಿಡಿಯೋ ಏನ್ ಮಾಡ್ಲಿ ಇದಕ್ಕತ್ತೀನಲ್ರಿ, ಅದ್ ಮುಂದಕ್ಕೆ ಇನ್ನೊಂದ್ ಸ್ವಲ್ಪ ನಾನು ಜಾಸ್ತಿ ಮಾಡ್ಬೇಕಂತೇಳಿನ ಅದಕ್ಕಂತ ಹೇಳಿ ನಿಮ್ ಸಪೋರ್ಟ್ ಇರ್ಬೇಕಂತೇಳಿ ಪ್ರತಿಯೊಂದು ವಿಡಿಯೋದಾಗ ನಿಮ್ಗೆ ಹೇಳ್ತೀನಿ. ನಿಮ್ ಸಪೋರ್ಟ್ ನನಗೆ ಬೇಕಾ ಬೇಕಂತೇಳಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತೇಳಿ. ಯಾಕಂತೀನಂದ್ರೆ ನೋಡ್ರಿ, ಇದ್ದಂತೂ ನನ್ಗೆ ಸ್ವಂತ ಮನೆ ಅಂತೂ ಅಲ್ಲ ರೀ, ಇದು ಬಾಡಿಗೆ ಮನೆ ರೀ. ನಾನು ಇರೋದಂತೂ ಬಾಡಿಗೆ ಮನ್ಯಾಗ ರೀ. ಈಗ ಹೆಂಗಂತಂದ್ರ ಈಗ ಹೌಸ್ ವೈಫ್ ರೀ, ಮನ್ಯಾಗಂತೂ ನಮ್ ಮನಿ ನಮ್ ಸಂಸಾರ ನೋಡ್ಕೊಂಡ ನಾನು ಅಡ್ಗಿ ಇರ್ಲಿ, ಅಡ್ಗಿದ್ ವಿಡಿಯೋಸ್ ಇರ್ಲಿ, ಕುಕಿಂಗ್ ವಿಡಿಯೋಸ್ ಇರ್ಲಿ, ಆಮೇಲೆ ಲಾಗ್ಸ್ ಇರ್ಲಿ, ಇವೆಲ್ಲ ಯಾವಾಗ ಹಾಕ್ತೀನಂದ್ರೆ ನನ್ಗೆ ಯಾವಾಗ ಟೈಮ್ ಸಿಗ್ತೈತಲ್ರಿ ನಾನು ಆವಾಗ ಹಾಕೋದ್ರಿ. ಯಾಕಂದ್ರೆ ಇಷ್ಟೊತ್ತಿಗೆ ನೋಡ್ರಿ ಇವತ್ತಂತೂ ಶುಕ್ರವಾರ ಪೂಜೆ ಗೀಜೆ ಮನ್ಯಾಗಿನ ಕೆಲ್ಸ ಅಡಿಗೆ ಎಲ್ಲ ಮುಗಿಸ್ಕೊಂಡ್ ವಿಡಿಯೋ ಲಾಗ್ ಮಾಡ್ಬೇಕ್ರಿ. ಯಾಕಂದ್ರೆ ನನಗೂ ಟೈಮ್ ಬೇಕ್ರಿ, ಮಕ್ಳಿಗೂ ಟೈಮ್ ಕೊಡ್ಬೇಕ್ರಿ, ಮನ್ಯಾಗಿನ ಸಂಸಾರನು ನೋಡ್ಬೇಕು, ವಿಡಿಯೋಸ್ ಹಾಕ್ಬೇಕಾದ್ರೆ. ಯಾಕಂದ್ರೆ ಇಷ್ಟೆಲ್ಲ ಕಷ್ಟ ಪಡೋಕತ್ತಿದ್ ಒಂದ ಕಾರಣಕ್ಕೆ ರೀ, ಮುಂದೆ ನನ್ ಮಕ್ಳಿಗೆ ಏನಾದ್ರೂ ಒಂದು ಚಲೋ ಭವಿಷ್ಯ ಕೊಡ್ಬೇಕಂತೇಳಿ ನಾನು ಇಷ್ಟೆಲ್ಲ ಎಷ್ಟು ಕಷ್ಟ ಇದ್ರು ನಾನು ನನ್ಗ ಇಟ್ಕೊಂಡ್ ಅವ್ರಿಗೂ ಚಲೋ ನೋಡ್ಕೋಬೇಕಂತೇಳಿನ ಈ ವಿಡಿಯೋಸ್ ಇರ್ಲಿ, ಆಮೇಲೆ ಕುಕಿಂಗ್ ವಿಡಿಯೋಸ್ ಇರ್ಲಿ, ವಿಡಿಯೋ ಲಾಗ್ಸ್ ಇರ್ಲಿ ಮಾಡ್ಲಿಕತ್ತೀನ್ರಿ. ಹಂಗಂತೇಳಿ ನೀವು ನನ್ಗ ಸಪೋರ್ಟ್ ಮಾಡೇ ಮಾಡ್ರಿ ಪ್ಲೀಸ್ ಅಂತೇಳಿ ಕೋರ್ಕೊಂತೀನಿ. ಬರ್ರಿ ಮತ್ತೆ ನೆಕ್ಸ್ಟ್ ಇನ್ನೊಂದ್ ರೂಮ್ ಐತ್ರಿ, ಅದ್ ತೋರಿಸ್ತೀನಿ ಬರ್ರಿ. ಮತ್ತೆ ನೋಡ್ರಿ, ಇದು ಇನ್ನೊಂದ್ ಬೆಡ್ರೂಮ್ ರೀ. ಬೆಡ್ರೂಮ್ ಅಂದ್ರ ಈಗ ಅದನ್ನ ಫಸ್ಟ್ ತೋರ್ಸಿದಲ್ರಿ, ಅದೊಂದ್ ಬೆಡ್ರೂಮ್, ಇದೊಂದ್ ಬೆಡ್ರೂಮ್ ರೀ. ಅಂದ್ರೆ ಅದ ಡಬಲ್ ಬೆಡ್ರೂಮ್ ರೀ ಇದು ಮನಿ, ಡಬಲ್ ಬೆಡ್ರೂಮ್ ರೀ ಮನಿ ಇದು. ಇಲ್ಲಿ ನೋಡಕತ್ತೀರಲ್ರಿ, ಇದು ಕಬಾಟ್ ರೀ. ಅದೇನ್ ಮಂಚ ತಗೊಂಡಿದ್ದೈತ್ರಿ, ಅದ್ರ ಜೊತಿನ ಇದು ಡ್ರೆಸ್ಸಿಂಗ್ ಟೇಬಲ್, ಇದೊಂದ್ ಕಬಾಡ್ ಐತ್ರಿ ಕಟ್ಗಿದ. ಎರಡು ಡ್ರೆಸ್ಸಿಂಗ್ ಟೇಬಲ್, ಕಬಾಡ್, ಆಮೇಲೆ ಮಂಚ ಮೂರು ಸೇರಿ ಒಮ್ಮಿಕ್ಲೇನ್ ತಗೊಂಡಿದ್ರಿ. ಅದನ್ನ ಇನ್ಸ್ಟಾಲ್ಮೆಂಟ್ ಒಳಗ ತಗೊಂಡಿದ್ರಿ. ಯಾಕಂದ್ರೆ ಒಮ್ಮಿಕ್ಲೇನ್ ನಮ್ಗ್ ಕಟ್ಟಕ್ ಆಗುದಿಲ್ಲ ಅಂತೇಳಿ ನಾನು ಇನ್ಸ್ಟಾಲ್ಮೆಂಟ್ ಒಳಗ ತಗೊಂಡಿದ್ರಿ. ಇದೊಂದು ರೂಮ್ ನೋಡ್ರಿ, ಇದೊಂದು ರೂಮ್ ಐತಿ. ಇಲ್ಲಂತೂ ನಾವ್ ಬ್ಯಾರಲ್ ಗಿರಲ್ ಕುಡಿಯಾಕ ನಿಮಗೆ ನೀರ್ ಬೇಕಂತೇಳಿ ವಾರಕ್ ಒಂದ್ಸರಿ ನೀರ್ ಬರ್ತೈತ್ರಿ. ಹಂಗಂತೇಳಿ ನಾನು ಕುಡಿಯೋದ ಪ್ರತಿ ಸರಿನೂ ಕುಡಿಯೋದ ಎಕ್ಸ್ಟ್ರಾನು ತುಂಬ್ಕೊಂಡ್ ಇಟ್ಕೊಂತೀನಿ. ಹುಡುಗರು ಆಡಕಂತೂ ಇಲ್ಲಿ ನೋಡ್ರಿ ಗಾಡಿ ಇರ್ತೈತ್ರಿ, ಅವ್ರಿಗಂತೇಳಿ ಒಂದ್ ಏನಾದ್ರೂ ಒಂದ್ ಸ್ಪೇಸ್ ಕೊಡ್ಬೇಕಂತೇಳಿ ಇಷ್ಟ ಇಲ್ರಿ. ಇದಂತೂ ಬಾಳ ಅಂದ್ರ ಬಾಳ ಇಷ್ಟ ರೀ ಇದು ನನಗ ಟಿಜೋರಿ. ಯಾಕಂದ್ರ ನಮ್ಮ ಮನಿಯವ್ರ ನಮ್ ಮದ್ವಿ ಆದ್ಮ್ಯಾಗ ಮೂವಿನಾಗ ಅಂದ್ರೆ ನಮ್ದೇನ್ ಅಯರ್ ಬೀಳ್ತೈತಲ್ರಿ, ಅದ್ರೊಳಗ ನಮ್ಮ ಮನೆಯವ್ರು ತಗೊಂಡಿದ್ರಿ ಇದು. ಹಂಗಾಗಿ ನನ್ಗ್ ಅಂದ್ರ ಬಾಳ ಅಂದ್ರ ಬಾಳ ಇಷ್ಟ ರೀ. ಅವಾಗ ಇದ್ ತಗೊಂಡ ನಮ್ಗ ಆಯ್ತ್ರಿ 8 ವರ್ಷ ಆಯ್ತ್ರಿ ಇದು ತಗೊಂಡ. ಆ ಟೈಮ್ನಾಗ ಇವ್ರು 7,000 ರೂಪಾಯಿ ಕೊಟ್ಟು ಇದ್ ತಗೊಂಡಿದ್ರಿ ಟಿಜೋರಿ. ಹಂಗಂತೇಳಿ ನಂಗ್ ಭಾಳ ಅಂದ್ರ ಭಾಳ ಫೇವ್ರೇಟ್ ರೀ ಇದು. ಬರ್ರಿ ಮತ್ತೆ ಹೋಗೋಣ ಹಾಲ್ದಾಗ ಹೋಗಿ ಹೆಂಗ ಏನಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟ ನೋಡ್ರಿ ನಮ್ಮ ಮನಿ ಇರೋದು. ಬರ್ರಿ ಮತ್ತೆ ಫ್ರೆಂಡ್ಸ್, ನೀವು ನೋಡಿರ್ಬೋದ್ರಿ. ಯಾಕಂದ್ರ ನಿಮ್ ಪ್ರಕಾರ ಅಂದ್ರೆ ಪ್ರತಿ ಸಾರಿನೂ ವ್ಯೂವರ್ಸ್ ಎಲ್ಲ ಕೇಳ್ತಿರ್ತಾರ್ರಿ ಹೋಮ್ ಟೂರ್ ಮಾಡ್ರಿ ಅಂತೇಳಿ. ಹಂಗಂತೇಳಿ ಇವತ್ತಿನ ವಿಡಿಯೋಲಾಗ ಬಂದು ಹೋಮ್ ಟೂರ್ ಮಾಡೀನ್ರಿ. ಇದಾರಿ ನಮ್ಮ ಮನಿ. ಮನಿ ಅಂತಂದ್ರು ಬಾಡಿಗೆ ಮನಿ ರೀ ನಮ್ದಂತೂ, ಸ್ವಂತ ಮನಿ ಅಂತೂ ಅಲ್ಲ, ಬಾಡಿಗೆ ರೀ ಇದು. ಹಂಗಂತೇಳಿ ಪ್ರತಿಯೊಂದು ವಸ್ತು ಏನೇನ್ ತಗೊಂಡಿನಿ ಏನೇನಿಲ್ಲ ಅಂತೇಳಿ ನಿಮ್ಗ ಈ ವಿಡಿಯೋದಾಗ ಎಲ್ಲ ಹೇಳಿನ್ರಿ. ಅಂದ್ರೆ ಹೆಂಗ ನಾವು ಒಂದ್ ಮನ್ಯಾಗ ಒಬ್ಬರು ದುಡಿಯೋದ್ರಿಂದ ನಾವ್ ಹೆಂಗ್ ತೆಗ್ದಿಟ್ಟು ಒಂದೊಂದ್ ವಸ್ತು ತಗೋಬೋದ್ ಅಂತೇಳಿ ಅದ ನಿಮ್ಗೆ ಹೇಳ್ತೀನ್ರಿ ನಾನ. ಹೆಂಗಂದ್ರೆ ಈಗ ಒಮ್ಮಿಕ್ಲನ ಈಗ ಒಬ್ಬರು ದುಡಿಬೇಕು ಮನಿ ನಡಿಬೇಕಂದ್ರೆ ಒಮ್ಮಿಕ್ಲನ ತಗೊಳಕ್ ಆಗೋದಿಲ್ರಿ. ಇವಾಗ ನೋಡ್ರಿ, ಒಂದ್ ಟಿವಿ ತಗೊಳಕ್ ಹೋದ್ರುನು 43 ಇಂಚಸ್ ಟಿವಿ ನಾವ್ ತಗೊಳಕ್ ಹೋದ್ರ 40,000 ರಿಂದ 50,000 ರೂಪಾಯಿ ಐತ್ರಿ. ಒಮ್ಮಿಕ್ಲೆ ನಮ್ ಕೊಟ್ಟ ತಗೊಳಕ್ ಆಗ್ತೈತಿ? ಆಗೋದಿಲ್ಲ. ಹಂಗಂತೇಳಿ ನಾವ್ ಏನ್ ಮಾಡ್ತೀವಿ, ತಿಂಗ್ಳಕ್ ಯಾಕೆ ಒಂದ್ 5,000 ರೂಪಾಯಿ 10,000 ರೂಪಾಯಿ ಜಾಸ್ತಿ ಆಗ್ತೈತ್ರಿ ಇನ್ಸ್ಟಾಲ್ಮೆಂಟ್ ಒಳಗ. ಯಾಕಂದ್ರ ಅವ್ರಿಗೂ ಫಾಯ್ದೆ ಬೇಕಲ್ರಿ. ಒಮ್ಮಿಕ್ಲೆ ನಾವು ತಿಂಗಳ ತಿಂಗಳ ಕಟ್ತೀವಂತ ಅಂದ್ರೆ ಒಂದ್ 10,000 ರಿಂದ 15,000 ರೂಪಾಯಿ ಜಾಸ್ತಿನೇ ಇರ್ತೈತ್ರಿ. ಯಾವಾಗ್ಲೂ ನಾವ್ ತಗೊಳಕ್ ಹೋದ್ರೆ 10,000 ರಿಂದ 15,000 ರೂಪಾಯಿ ಜಾಸ್ತಿನೇ ಇರ್ತೈತಿ. ಯಾಕಂದ್ರೆ ನಮ್ಮಂತ ಬಡವ್ರಿಗೆ ಏನಾಗ್ತೈತ್ರಿ, ಒಮ್ಮಿಕ್ಲೆನ ತಗೊಳಕ ನಮ್ಗ ಆಗೋದಿಲ್ಲ. ಹಂಗಂತೇಳಿ ನಾವ್ ಇನ್ಸ್ಟಾಲ್ಮೆಂಟ್ ಅನ್ನಾಗ ಟಿವಿ ತಗೊಂಡಿವ್ರಿ. ಟಿವಿದ ಕಂತ್ ಮುಗಿದ್ಮ್ಯಾಗ ಒಂದೊಂದ್ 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 ಅಂತೇಳಿ ವಸ್ತು ತಗೊಂಡಿವ್ರಿ ನಾವು. ಎಲ್ಲಾರು ಏನ್ ಅನ್ಕೊಂಡ್ ಬಿಟ್ಟಾರಿ, ಒಮ್ಮಿಕ್ಲನ್ ತಗೊಂಡ್ರೆ ಒಮ್ಮಿಕ್ಲನ್ ದುಡ್ಡು ಕೊಟ್ಟು ತಗೊಂಡಾರೇನೋ ಅಂತೇಳಿ ಒಬ್ಬೊಬ್ರ ಈಗ ಮನಿಗ್ ಬಂದವ್ರೆಲ್ಲಾ ಹಿಂಗ ಅನ್ಕೊಂತಾರ್ರಿ. ಅಂದ್ರೆ ಅವ್ರಿಗೆಲ್ಲಾ ನಾನು ಪ್ರತಿ ಯಾರ್ ಕೇಳಿದ್ರು ಅದ ಅಂತೀನ್ರಿ. ನಾವ ಯಾವಾಗ್ಲೂ ಇವಾಗ ನಮ್ ಕಡೆ 10,000 ರೂಪಾಯಿ ನಾವ್ ದುಡಿತೀವಿ ಅಂದ್ರೆ 10,000 ರೂಪಾಯಿನ ಖರ್ಚು ಮಾಡಿದ್ರಲ್ಲ, ಈಗ ನಾವ್ ಏನ್ ತಿನ್ಬೇಕು ಏನ್ ಬಾಡಿಗೆ ಕಟ್ಕೋಬೇಕಂತೇಳಿ ಗೊತ್ತಾಗೋದಿಲ್ಲ ಅಲ್ರಿ. ಹಂಗಂತೇಳಿ ನಾವೇನ್ ಮಾಡೋದು, ಒಂದ್ 5,000 ರೂಪಾಯಿ ಒಂದ್ 5-6 ಸಾವಿರ ರೂಪಾಯಿ ಖರ್ಚು ಆಗಿದ್ರು ನಮ್ಗ ಒಂದ್ 3,000ರಿಂದ 4,000 ರೂಪಾಯಿ ಉಳಿಯೋವಷ್ಟು ಇದು ಮಾಡ್ಕೋಬೇಕ್ರಿ ಅಷ್ಟ. ಈಗ ಒಮ್ಮಿಕ್ಲೆ ನಾವ್ 10,000 ರೂಪಾಯಿ ದುಡಿತೀವಿ, 10,000 ರೂಪಾಯಿನೂ ಖರ್ಚು ಮಾಡ್ಕೊಂಡ್ರೆ ನಮ್ಗೆ ಏನು ತಗೊಳಕ್ ಆಗೋದಿಲ್ಲ, ಬಿಡಕ್ ಆಗೋದಿಲ್ರಿ, ಹೌದಿಲ್ರಿ? ಹಂಗಂತೇಳಿ ಪ್ರತಿಯೊಂದು ವಸ್ತು ನಾವು 2-2 ಸಾವಿರ ರೂಪಾಯಿ, 3-3 ಸಾವಿರ ರೂಪಾಯಿ ಹಿಂಗ್ ಇನ್ಸ್ಟಾಲ್ಮೆಂಟ್ ಒಳಗ ಅಂದ್ರೆ ಕಂತಿನ ಪ್ರಕಾರ ತಗೊಂಡ್ ಎಲ್ಲಾ ತಗೊಂಡಿದ್ದೈತ್ರಿ. ಇವಾಗ ಮಕ್ಕಳು ಸಣ್ಣವ್ರ ಇದಾರ್ರಿ, ನಡೀತ್ರಿ. ನಾಳೆ ಅವ್ರ ಎಜುಕೇಶನ್ ಇರ್ಲಿ, ಸ್ವಲ್ಪ ದೊಡ್ಡವ್ರಾದ್ಮೇಲೆ ಖರ್ಚು ಬಾಳ ಇರ್ತಾವಲ್ರಿ, ಒಮ್ಮಿಕ್ಲನ ಇವೆಲ್ಲ ನಮ್ಗ್ ತಗೊಳಕ್ ಆಗೋದಿಲ್ಲ. ಇವಾಗಂತೂ ಏನು ತಗೊಳ್ಳೋ ಅವಸರನ ಇಲ್ಲ ರೀ. ನಾವೆಲ್ಲಾ ಇದಾವ್ರಿ ನಮ್ಮ ಮನ್ಯಾಗಂತೂ ಇವಾಗ ಏನು ತಗೊಳ್ಳೋ ಅವಸರ ಇಲ್ರಿ. ಮಕ್ಕಳು ದೊಡ್ಡವಾದ್ಮೇಲೆ ಅವ್ರ ಎಜುಕೇಶನ್ ನೋಡ್ಬೇಕು, ಹಿಂಗ ಏನಾದ್ರು ತಗೋಬೇಕಂತೇಳಿ ನಮ್ಗ್ ಆಗೋದಿಲ್ರಿ. ಹಂಗಂತೇಳಿ ನಾವ್ ಏನ್ ಮಾಡಿದ್ವಿ, ಮಕ್ಕಳಂತೂ ಸಣ್ಣವ್ರು ಇರುವಾಗ ನಾವ್ ಇವೆಲ್ಲಾ ತಗೊಂಡಿದ್ರಿ. ತಗೊಂಡೆಲ್ಲಾ ಕಂತೆಲ್ಲಾ ಮುಗ್ದಾವ್ರಿ. ಇದ್ರದ್ದೇನು ಇವಾಗ ಏನು ಬ್ಯಾಲೆನ್ಸ್ ಇಲ್ಲ ರೀ. ಹಂಗಂತೇಳಿ ಇದ ನಡ್ಯಾಕತ್ತೈತ್ರಿ ಫ್ರೆಂಡ್ಸ್. ಇದಿತ್ರಿ ಇವತ್ತಿನ ವಿಡಿಯೋ ಲಾಗ್. ಇವತ್ತಿನ ವಿಡಿಯೋ ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ನಾ ತಿಳ್ಕೊಂತೀನಿ. ಮನಿ ಸಂಸಾರ ಹೆಂಗ್ ನಡೆಸ್ಬೇಕು ಹೆಂಗಿಲ್ಲ ಅಂತೇಳಿ ಅದು ಹೌಸ್ ವೈಫ್ ಇರ್ತಾರಲ್ರಿ, ಅವ್ರಿಗ ಗೊತ್ತಿರ್ತೈತ್ರಿ ಅದೆಷ್ಟು ಕಷ್ಟ ಆಗ್ತೈತಿ ಎಷ್ಟಿಲ್ಲ ಅಂತೇಳಿ. ಒಂದೊಂದ್ ರೂಪಾಯಿ ಉಳ್ಸಾಕಂತೂನು ಒಬ್ಬೊಬ್ರು ಅಷ್ಟು ಶ್ರಮ ಪಡ್ತಾ ಇರ್ತಾರ್ರಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಲಾಗ್ ಇದೇ ಐತ್ರಿ. ಇವತ್ತಿನ ವಿಡಿಯೋ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡೋದಂತೂ ಮರ್ಲಿಕ್ಕ ಹೋಗ್ಬೇಡ್ರಿ ಫ್ರೆಂಡ್ಸ್. ನಡ್ರಿ, ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.